ಹಲೋ, ವಿ ಕೆ ನಿಜ ವಾಸ್ತು ಚಾನಲ್ಗೆ ಸುಸ್ವಾಗತ. ಈಗಾಗಲೇ ನಾನು ನಲವತ್ತು ಏಳನೆಯ ಎಪಿಸೋಡನ್ನು ಮುಗಿಸಿದ್ದೇನೆ. ಈಗ ವೀಕ್ಷಕರಿಗೆ ಶುಭಾಶಯಗಳು. ಈಗಾಗಲೇ ನಾನು ನಲವತ್ತು ಏಳನೇ ಎಪಿಸೋಡನ್ನು ಮುಗಿಸಿದ್ದೇನೆ, ನಲವತ್ತೆಂಟನೇ ಎಪಿಸೋಡನ್ನು ಹೇಳುತ್ತಿದ್ದೇನೆ. ವಿಷಯ ಎಂದರೆ, ಮನೆಯ ನಿರ್ಮಾಣ ಮಾಡಿದಾಗ ಬ್ರಹ್ಮಸ್ಥಾನವೆನ್ನುತ್ತಾರೆ. ಮುಖ್ಯ ವಿಷಯವನ್ನು ತಿಳಿದುಕೊಳ್ಳಿ. ಬ್ರಹ್ಮಸ್ಥಾನ ಎಂಬುದು ಎಲ್ಲಿ ಬರುತ್ತದೆ, ಇದರಲ್ಲಿ ಏನೇನು ಇರಬೇಕು, ಏನೇನು ಇರಬಾರದು, ಯಾವ ರೀತಿ ಇರಬೇಕು ಎಂಬುವ ವಿಷಯದ ಬಗ್ಗೆ ಕೂಲಂಕುಷವಾಗಿ ಹೇಳುತ್ತೇನೆ. ಮುಖ್ಯವಾಗಿ ಬ್ರಹ್ಮಸ್ಥಾನ ಎನ್ನುವುದು ಮನೆಯ ಮಧ್ಯದಲ್ಲಿ ಬರುತ್ತದೆ. ಮನೆಯ ಮಧ್ಯದಲ್ಲಿ ಬರುತ್ತದೆ. ಆಗ್ನೇಯದಲ್ಲಿ ಅಡಿಗೆ ಮನೆಯಾದರೆ, ಕಿಚನ್ ಆದರೆ, ನೈಋತ್ಯದಲ್ಲಿ ಬೆಡ್ ರೂಮು ಇತರಾದಿಗಳು, ವಾಯುದಲ್ಲಿ ಒಂದು ಬೆಡ್ ರೂಮ್ ಇರಬಹುದು, ಈಶಾನ್ಯದಲ್ಲಿ ಒಂದು ರೂಮ್ ಇರಬಹುದು. ಆದರೆ ಇಡೀ ಮನೆಯ ಮಧ್ಯದಲ್ಲಿ ಬ್ರಹ್ಮಸ್ಥಾನವೆನ್ನುವುದು ಮುಖ್ಯವಾದ ವಿಷಯ. ಈ ಬ್ರಹ್ಮಸ್ಥಾನಕ್ಕೆ ಅಪಚಾರವನ್ನು ಮಾಡಬಾರದು. ಅಂದರೆ ಏನು? ಅಪಚಾರವೆಂದರೆ ಏನು? ಅಪಚಾರವೆಂದರೆ ಆ ಬ್ರಹ್ಮಸ್ಥಾನದ ಮಧ್ಯದ ಭಾಗದಲ್ಲಿ ಯಾವುದೇ ಕುರ್ಚಿ, ಟೇಬಲ್, ಸೋಫಾ ಸೆಟ್ಟು ಅಥವಾ ಇತರಾದಿಗಳು ಭಾರವಾದ ವಸ್ತುಗಳನ್ನು ಹಾಕಿಕೊಂಡು ಆ ಬ್ರಹ್ಮಸ್ಥಾನದಲ್ಲಿ ಮಧ್ಯದ ಭಾಗದಲ್ಲಿ ಕೂಡಬಾರದು. ಭಾಳ ಎಚ್ಚರಿಕೆ ವಿಷಯ. ಯಾವಾಗಲೂ ನೀವು ಬ್ರಹ್ಮಸ್ಥಾನದಲ್ಲಿ ಅಂದರೆ ಮನೆಯ ಮಧ್ಯದಲ್ಲಿ ಒಂದು ಹಾಲನ್ನು ಮಾಡಿದ್ದಾದರೆ ಬ್ರಹ್ಮಸ್ಥಾನ ಅತ್ಯಂತ ಸ್ವಲ್ಪ ಇಡೀ ಕುಟುಂಬಕ್ಕೆ ಇದು ಮನೆಯಕ್ಕಿಂತ ಬ್ರಹ್ಮಸ್ಥಾನ ಸ್ವಲ್ಪ ದೊಡ್ಡದೇ ಆಗಿರಬೇಕು. ಬ್ರಹ್ಮಸ್ಥಾನ ಎನ್ನುವುದು ಚಿಕ್ಕದಾಗಿರಬಾರದು. ಭಾಳ ಎಚ್ಚರಿಕೆಯ ವಿಷಯ. ಅದೆಷ್ಟು ಮನೆಗಳಲ್ಲಿ ನಾನು ನೋಡಿದ್ದೇನೆ, ಹಾಲೆಂಬುದು ಮಧ್ಯದಲ್ಲಿ ಚಿಕ್ಕದಾಗಿ ಮಾಡಿರುತ್ತಾರೆ. ಆ ಚಿಕ್ಕ ಹಾಲಿನಲ್ಲಿ ತಮ್ಮ ಮನೆಯ ಸಲಕರಣೆಗಳು ಅಂದರೆ ಸೋಫಾ, ಮಂಚ ಇತರಾದಿಗಳನ್ನು ಹಾಕಿಕೊಂಡು ಇಡೀ ಬ್ರಹ್ಮಸ್ಥಾನದ ಮೇಲೆ ಅಂದರೆ ಬ್ರಹ್ಮನ ತಲೆಯ ಮೇಲೆ ಕುಳಿತುಕೊಂಡಾಗುತ್ತದೆ. ಇದು ಭಾಳ ಎಚ್ಚರಿಕೆ ವಿಷಯ. ಇದು ಈ ರೀತಿ ಮಾಡಿದ್ದೇ ಆದರೆ ಆ ಮನೆಯಲ್ಲಿ ವಾಸಿಸುವವರು ಕಷ್ಟ ನಷ್ಟಗಳಿಗೆ ಅನುಭವಿಸುತ್ತಾರೆ. ಅದಕ್ಕೆ ತಾವು ಈ ಬ್ರಹ್ಮಸ್ಥಾನವೆಂಬುದನ್ನು ಎಂದು ಅದಕ್ಕೆ ಒಂದು ತೊಂದರೆ ಆಗಬಾರದ ಹಾಗೆ ತಾವು ಒಳ್ಳೆಯ ರೀತಿಯಲ್ಲಿ ಅಂದರೆ ಮನೆಯ ಮಧ್ಯಭಾಗದಲ್ಲಿ ಬ್ರಹ್ಮಸ್ಥಾನದಲ್ಲಿ ಹಾಲಿನಲ್ಲಿ ತಮ್ಮ ಸೋಫಾ ಮಂಚಗಳನ್ನು ನಿರ್ಮಿಸಿದರೆ ಆ ಮಧ್ಯಭಾಗಕ್ಕೆ ಬರುವ ಹಾಗೆ ಹಾಕಬಾರದು, ನಿರ್ಮಿಸಬಾರದು. ಯಾವುದೇ ಕಾರಣಕ್ಕೂ ಆ ಬ್ರಹ್ಮಸ್ಥಾನದ ಮಧ್ಯಭಾಗದಲ್ಲಿ ತಾವು ಮನೆಯ ಒಡೆಯರಾಗಲಿ ಒಡತಿಯರಾಗಲಿ ಒಂದು ಕುರ್ಚಿ ಆಗಲಿ ಚೇರಾಗಲಿ ಅದನ್ನು ಹಾಕಿಕೊಂಡು ಕುಳಿತುಕೊಂಡು ಅದಕ್ಕೆ ಭಾರವೆನಿಸಿದರೆ ಅಲ್ಲಿ ವಾಸಿಸುವವರು ಅದೆಷ್ಟು ಕಷ್ಟ ನಷ್ಟಗಳಿಗೆ ಅನುಭವಿಸುತ್ತಾರೆ, ಅದೆಷ್ಟು ತೊಂದರೆಗಳು ಆಗುತ್ತವೆ ಎಂದರೆ ಹೇಳದೇ ತೀರದು. ಕೆಲವೊಬ್ಬರು ತಾವು ಏನು ಮಾಡುತ್ತಾರೆಂದರೆ ಇಡೀ ಬ್ರಹ್ಮಸ್ಥಳದಲ್ಲಿ ಒಂದು ಅಡಿಗೆ ಮನೆಯಾಗಲಿ ಅಥವಾ ಟಾಯ್ಲೆಟ್ ರೂಮ್ ಆಗಲಿ ಅಥವಾ ಬಾತ್ರೂಮ್ ಆಗಲಿ ಅಥವಾ ಇತರಾದಿಗಳಾಗಲಿ ಮಾಡಿದ್ದು ನಾನು ನೋಡಿದ್ದೇನೆ. ಅದಕ್ಕೆ ಈ ರೀತಿ ಏನಾದರೂ ಮಾಡಿದರೆ ಆ ಬ್ರಹ್ಮಸ್ಥಾನಕ್ಕೆ ಅಪವ್ಯಯ ಮಾಡಿದಂತಾಗಿ ಅದು ಬಹಳ ತೊಂದರೆಗೆ ಸಿಲುಕುತ್ತದೆ ಆ ಕುಟುಂಬ ಎಂದು ಹೇಳುತ್ತೇನೆ. ಅದಕ್ಕೆ ನೀವು ಇಡೀ ಮನೆಯ ಮಧ್ಯಭಾಗದಲ್ಲಿ ಬರುವಂಥ ಬ್ರಹ್ಮಸ್ಥಳವನ್ನು ಅತಿ ಪೂಜ್ಯನೀಯಂದ ಸ್ಥಳವೆಂದು ತಿಳಿದುಕೊಳ್ಳಬೇಕು. ಅಲ್ಲಿ ಯಾವಾಗಲೂ ಯಾವುದೇ ರೀತಿಯಿಂದ ಬಾರದ ವಸ್ತುಗಳನ್ನಾಗಲಿ, ಟೇಬಲ್ಲು, ಕುರ್ಚಿ ಅಥವಾ ಇತರಾದಿ ರೂಮ್ಗಳನ್ನಾಗಲಿ ಯಾವುದೇ ಆಗಲಿ ಮಾಡಬಾರದು. ಇದು ಒಂದು ಪವಿತ್ರವಾದ ಸ್ಥಳ. ಅದಕ್ಕೆ ಈ ಬ್ರಹ್ಮಸ್ಥಾನಕ್ಕೆ ತಾವು ಒಳ್ಳೆಯ ರೀತಿಯಿಂದ ನಿರ್ಮಿಸಿ ಒಳ್ಳೆಯ ಸಲಕರಣೆಗಳನ್ನು ಇಟ್ಟು ಒಳ್ಳೆಯ ಚೆನ್ನಾಗಿ ಬ್ರಹ್ಮಸ್ಥಾನವನ್ನು ಚೆನ್ನಾಗಿ ಇರುವಂತೆ, ಅಂದರೆ ಸಲಕರಣೆಗಳನ್ನು ಚೆನ್ನಾಗಿ ನೋಡಿ ಇಟ್ಟುಕೊಂಡು ವಿಭಜನೆಯಿಂದ ಕಾಣುವ ಹಾಗೆ ನೋಡಿಕೊಳ್ಳಬೇಕೆಂದು ನಾನು ಹೇಳುತ್ತೇನೆ. ಅದಕ್ಕೆ ಈ ಬ್ರಹ್ಮಸ್ಥಾನದ ಬಗ್ಗೆ ಭಾಳ ಅದೆಷ್ಟೋ ಜನರು ಮನೆಯಲ್ಲಿ ಮನೆಯ ಎಂಥದ್ದೇ ನಿರ್ಮಿಸಿದರೂ ಮಧ್ಯದಲ್ಲಿ ಹಾಲು ಎನ್ನುವುದು ಇರುವುದೇ ಇಲ್ಲ. ಆ ಹಾಲು ಇಲ್ಲಂದರೆ ಬ್ರಹ್ಮಸ್ಥಾನಕ್ಕೆ ಅಪಜಯ, ಅಪಕೀರ್ತಿ ಮಾಡಿದಂತಾಗಿ ನಮಗೆ ಅಪಜಯವು, ಅಪಕೀರ್ತಿಯು, ನಿಂದನೆಯು, ಅಲ್ಲಿ ವಾಸಿಸುವವರು ನಿಂದನೆಗೆ ಒಳಗಾಗುವುದು, ತೊಂದರೆಗೆ ಒಳಗಾಗುವುದು, ಪದೇ ಪದೇ ಯಾವುದೇ ತೊಂದರೆಗಳು ಕಾಡುವುದು, ಕುಟುಂಬ ಇಡೀ ಕುಟುಂಬವನ್ನು ಒಂದು ರೀತಿಯಲ್ಲಿ ಹೀನವಾಗಿ ಕಾಣುವಂಥ ಜನರು, ಅಪನಿಂದನೆಗಳನ್ನು ಮಾಡುವಂಥವರು ಈ ರೀತಿ ನಡೆಯುವುದುಂಟು. ಅದಕ್ಕೆ ತಾವು ಈ ಬ್ರಹ್ಮಸ್ಥಾನವೆಂಬುದಕ್ಕೆ ಒಳ್ಳೆಯ ಬೆಲೆಯನ್ನು ಕೊಟ್ಟು ತಾವು ಅಲ್ಲಿ ಮನೆಯ ಹಾಲಿನಲ್ಲಿ ಮುಖ್ಯವಾಗಿ ಸ್ವಚ್ಛಂದವಾಗಿ ಇಟ್ಟುಕೊಂಡು ಇರಬೇಕೆಂದು ಹೇಳುತ್ತೇನೆ. ಈಗ ನನ್ನ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, ಇತರರಿಗೆ ಸಬ್ಸ್ಕ್ರೈಬ್ ಮಾಡಿ, ಇತರರಿಗೆ ಶೇರ್ ಮಾಡಿ ಎಂದು ಹೇಳುತ್ತಾ ನನ್ನ ವಿಡಿಯೋವನ್ನು ಮುಗಿಸುತ್ತೇನೆ.